ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ಜುಲೈ 20 24ನೇ ಇಸ್ವಿಯ ಮಕರ ರಾಶಿಯವರ ಫಲಾಫಲಗಳನ್ನು ವೀಕ್ಷಿಸೋಣ. ಎಲ್ಲ ಫಲಗಳು ಕೂಡ ಗ್ರಹಗತಿಯ ಮೇಲೆ ಆಧಾರ, ಹಾಗಾಗಿ ಗ್ರಹಗತಿ ತಿಳ್ಕೊಳ್ಳೋಣ. ರವಿಯು ಕ್ರಮವಾಗಿ ಮಕರದಿಂದ 6ನೇ ಮನೆಯಲ್ಲಿ ಹಾಗೂ 7ನೇ ಮನೆಯಲ್ಲಿ, ಕುಜಗ್ರಹನು 4 ಮತ್ತು 5ನೇ ಮನೆಯಲ್ಲಿ, ಬುಧಗ್ರಹನು 7 ಮತ್ತು 8ನೇ ಮನೆಯಲ್ಲಿ, ಗುರುಗ್ರಹನು 5ನೇ ಮನೆಯಲ್ಲಿ, ಶುಕ್ರಗ್ರಹನು ಕ್ರಮವಾಗಿ 6 ಮತ್ತು ಸಪ್ತಮ ಅಂದರೆ 7ನೇ ಮನೆಯಲ್ಲಿ, ಶನಿಯು 2ನೇ ಮನೆಯಲ್ಲಿ ಹಾಗೂ ರಾಹುಗ್ರಹನು 3ನೇ ಮನೆಯಲ್ಲಿ, ಅವನಿಂದ ಸಮಸಪ್ತಕವಾಗಿ ಕೇತುಗ್ರಹನು 9ನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾ, ರವಿಯು 6ನೇ ಮನೆಯಲ್ಲಿ ಇರುವಾಗ ರೋಗ ಒಳ್ಳೆಯ ಫಲಗಳನ್ನು ಅಂದರೆ ಹಿಂದೆ ಯಾವುದಾದರೂ ರೋಗಗಳಿದ್ದರೆ ರೋಗ ನಿವಾರಣೆಯನ್ನು, ಶತ್ರು ಬಾಧೆ ಇದ್ದವರಿಗೆ ಶತ್ರು ನಾಶವನ್ನು, ಹಾಗೆ ದುಃಖ ನಾಶವನ್ನು ಕೊಡ್ತಾನೆ. 7ನೇ ಮನೆಯಲ್ಲಿ ಸಂಚರಿಸುವಾಗ ಪ್ರಯಾಣದಿಂದ ಆಯಾಸ, ಆ ಆಯಾಸದಿಂದ ಹಾಗೂ ಪ್ರಯಾಣದಲ್ಲಿ ಆಹಾರದ ವ್ಯತ್ಯಯದಿಂದ ರೋಗ ರುಜಿನಗಳನ್ನು ಕೊಡ್ತಾನೆ. ಹಾಗಾಗಿ ಪ್ರಯಾಣವನ್ನು ಮಾಡುವಾಗ ಆದಷ್ಟು ಮನೆಯ ಆಹಾರಗಳನ್ನು ಹಿಡುಕೊಂಡು ಪ್ರಯಾಣ ಮಾಡುವುದು ಉತ್ತಮ. ಹಾಗೂ ಕುಜಗ್ರಹನು 4ನೇ ಮನೆಯಲ್ಲಿ ಇರುವುದರಿಂದ ಉದರ ಸಂಬಂಧಿ ವ್ಯಾಧಿಗಳನ್ನು, ದೇಹದ ತಾಪಮಾನದಿಂದ ಬರತಕ್ಕಂತಹ ಜ್ವರಗಳನ್ನು ಕೊಡ್ತಾನೆ. ಮಕರ ರಾಶಿಯವರ ವಿವಾಹ ವಿಳಂಬವಾಗುತ್ತಿದ್ದರೆ ಕುಜಶಾಂತಿಯನ್ನು ಅಥವಾ ಶೀಘ್ರ ವಿವಾಹ ಪ್ರಾಪ್ತಿಗಾಗಿ ಸ್ವಯಂವರ ಪಾರ್ವತಿ ಮಂತ್ರ ಅಥವಾ ಕಾತ್ಯಾಯಿನಿ ಪೂಜಾದಿಗಳನ್ನು ಮಾಡುವುದು ಬಹಳ ಉತ್ತಮ. ಅಥವಾ ಕುಜಶಾಂತಿಯನ್ನು ಮಾಡಿಕೊಂಡರೂ ಪರವಾಗಿಲ್ಲ. 7ನೇ ಮನೆಯಲ್ಲಿರ್ತಕ್ಕಂತಹ ಬುಧ ಕಾಂತಿಹೀನತೆಯನ್ನು ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಹಿನ್ನಡೆಯನ್ನು ಕೊಡ್ತಾನೆ. ಅದೇ ಬುಧಗ್ರಹನು 8ನೇ ಮನೆಗೆ ಹೋಗುವಾಗ ತಿಂಗಳ ಅಂತ್ಯಕಾಲದಲ್ಲಿ ಒಳ್ಳೆಯ ಕೀರ್ತಿಯನ್ನು, ವ್ಯಾಪಾರ ಅಭಿವೃದ್ಧಿಯನ್ನು ಕೂಡ, ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಿದ್ಯೆಯನ್ನು ಕೂಡ ಬುಧಗ್ರಹ ಅನುಗ್ರಹ ಮಾಡ್ತಾನೆ. ಗುರುಗ್ರಹನು ದೇವತಾ ಅನುಗ್ರಹವನ್ನು ಸೂಚಿಸಿ ಶುಭ ಕಾರ್ಯಗಳನ್ನು ಮಾಡತಕ್ಕಂತಹ ಯೋಗಗಳನ್ನು, ಸೇವಕರಿಂದ ಲಾಭವನ್ನು ಹಾಗೂ ಸಂತಾನಕ್ಕೋಸ್ಕರವಾಗಿ ಕಾಯುತ್ತಿದ್ದವರಿಗೆ ಮಕರ ರಾಶಿಯವರಿಗೆ ಪುತ್ರ ಲಾಭಾದಿಗಳನ್ನು ಕೂಡ ಹಾಗೂ ಹೊಸ ವಾಹನಗಳ ಖರೀದಿಗಳನ್ನು ಕೂಡ ಗುರುಗ್ರಹ ಸೂಚನೆ ಮಾಡ್ತಾನೆ. ಹಾಗಾಗಿ ಜುಲೈ ತಿಂಗಳು ಮಕರ ರಾಶಿಗೆ ಬಹಳ ಉತ್ತಮ. ಶುಕ್ರಗ್ರಹನು 6ನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರಗ್ರಹಗಳನ್ನು ನ್ಯಾಯಾಲಯದಲ್ಲಿ ಪರಾಭವಾದಿಗಳನ್ನು, ಆ ನ್ಯಾಯಾಲಯ ಸಂಬಂಧಿ ಕಲಹಗಳನ್ನು ಕೂಡ ಹಾಗೂ ಕೊನೆಯ ತಿಂಗಳ ಅಂತ್ಯದಲ್ಲಿ ಸಂಧಾನವನ್ನು ಕೂಡ ಸೂಚಿಸುತ್ತಾನೆ.
ಅದೇ ಶುಕ್ರಗ್ರಹನು ಏಳನೇ ಮನೆಯಲ್ಲಿ ಇರುವಾಗ ಸ್ತ್ರೀಯರಿಂದ ಹಾನಿ, ಸ್ತ್ರೀಯರಿಂದ ಕಲಹಗಳನ್ನು, ಸ್ತ್ರೀ ಸಂಬಂಧಿ ಕಷ್ಟ ಮತ್ತು ನಷ್ಟಗಳನ್ನು ಸೂಚಿಸುತ್ತಾನೆ. ಈ ನಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ದೇವಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಎರಡನೇ ಮನೆಯಲ್ಲಿರ್ತಕ್ಕಂತಹ ಶನಿ, ಸ್ವಕ್ಷೇತ್ರದಲ್ಲಿ ಇರತಕ್ಕಂತಹ ಶನಿ, ಹಾಗಾಗಿ ಶನಿಯ ಪ್ರಭಾವ ತುಂಬ ಇರುತ್ತೆ. ಹಾಗಾಗಿ ಪಾಪದ ಫಲದಿಂದ ಸುಖ ಮತ್ತೆ ಶಾಂತಿ ನಷ್ಟವಾಗತಕ್ಕಂತಹ ಯೋಗ ಇರುವುದರಿಂದ ಶನೈಶ್ಚರನ ಆರಾಧನೆಯನ್ನು, ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವಂತಹದ್ದು, ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ಪಾರಾಯಣವನ್ನು ಕೇಳುವುದನ್ನು ಮಾಡುವುದು ಬಹಳ ಉತ್ತಮ. ರಾಹುಗ್ರಹನು ಮೂರನೇ ಮನೆಯಲ್ಲಿ ಇರುವುದರಿಂದ ನ್ಯಾಯಾಲಯದಲ್ಲಿ ಜಯಪ್ರಾಪ್ತಿ, ಆ ಜಯದಿಂದ ಕೀರ್ತಿ ಮತ್ತು ಯಶಸ್ಸು ಲಾಭವನ್ನು ರಾಹುಗ್ರಹ ತೋರಿಸಿಕೊಡ್ತಾನೆ. ಮಕರ ರಾಶಿಯವರಿಗೆ ರಾಹು ಒಳ್ಳೆಯ ಫಲಗಳನ್ನು ಕೊಡತಕ್ಕವನು. ಆದ್ದರಿಂದ ಷೇರು ಮಾರ್ಕೆಟಿನಲ್ಲಿ ಹೂಡಿಕೆಯನ್ನು ಮಾಡುವುದು ಬಹಳ ಉತ್ತಮವಾದ ಸ್ಥಾನ, ಉತ್ತಮವಾದ ಸಮಯ ಆಗಿದೆ. ಕೇತುಗ್ರಹನು ಒಂಬತ್ತನೆಯ ಮನೆಯಲ್ಲಿ ಇರುವುದರಿಂದ ತೀರ್ಥಯಾತ್ರೆ ಮಾಡತಕ್ಕಂತಹ ಯೋಗ ಭಾಗ್ಯಾದಿಗಳು, ಪ್ರಯಾಣದಿಂದ ದೇವತಾ ಆರಾಧನೆಯನ್ನು ಮಾಡತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಹಾಗೂ ತಂದೆ ತಾಯಿಗಳ ಆರೋಗ್ಯ ಬಗ್ಗೆ ಎಚ್ಚರವನ್ನು ಕೂಡ ಕೇತುಗ್ರಹ ಸೂಚಿಸುತ್ತಾನೆ. ಹಾಗಾಗಿ ತಂದೆ ತಾಯಿಗಳು ಮಕ್ಕಳ ಆರೋಗ್ಯ ಬಗ್ಗೆ ಎಚ್ಚರವನ್ನು ವಹಿಸಿ. ಮಕರ ರಾಶಿಯವರಿಗೆ ಜುಲೈ ತಿಂಗಳಿನ ಉತ್ತಮ ದಿನಾಂಕಗಳು 13 ಹಾಗೂ 3, 23, 26. ಈ ದಿನಗಳಲ್ಲಿ ಶುಭ ಕಾರ್ಯ ಆರಂಭವನ್ನು ಮಾಡಿ ಶುಭ ಫಲಗಳನ್ನು ಹೊಂದಿ. ಹಾಗೂ ಮಕರ ರಾಶಿಯವರಿಗೆ ನೀಲಿ ಬಣ್ಣ, ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ನೀಲಿ ಹಾಗೂ ಕಪ್ಪು ಬಣ್ಣಗಳು ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು ಕೊಡತಕ್ಕಂಥವುಗಳಾಗಿದ್ದಾವೆ. ನಾವು ತಿಳಿಸಿರ್ತಕ್ಕಂತಹ ಮೇಷಾದಿ ರಾಶಿ ಫಲಗಳು ಮೇಲ್ನೋಟದ ಗ್ರಹಗತಿಗಳ ಫಲಗಳ ಆಗಿರುತ್ತವೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಜ್ಯೋತಿಷ್ಕರನ್ನು ಭೇಟಿ ಮಾಡುವುದು ಬಹಳ ಉತ್ತಮ. ನವಾಂಶ, ದಶಾಭುಕ್ತಿ, ನಿಮ್ಮ ಜಾತಕದ ಗ್ರಹಗತಿಗಳ ಮೇಲೆಗೆ ವಿವರವಾಗಿರ್ತಕ್ಕಂತಹ ಫಲಗಳನ್ನು ಅವರು ತಿಳಿಸಿಕೊಡ್ತಾರೆ. ನಾವು ಇಲ್ಲಿ ಮೇಲ್ನೋಟದ ಫಲಗಳನ್ನು ಮಾತ್ರ ಸೂಚಿಸಿರುತ್ತೇವೆ, ವಿವರಿಸಿರುತ್ತೇವೆ. ತುಂಬ ಜನರ ಅಪೇಕ್ಷೆಯ ಮೇರೆಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜಿನ ಮೂಲಕ ನಂಬರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾನು ತುಂಬ ಕೆಲಸದ ಒತ್ತಡದಲ್ಲಿ ಇರುವುದರಿಂದ ತಿಂಗಳಿಗೆ ಇಲ್ಲ ಅನುಕೂಲ ಆದಾಗ ಲೈವಲ್ಲಿ ಬರತಕ್ಕಂತಹ ಪ್ರೋಗ್ರಾಮನ್ನು ಕೂಡ ನಮ್ಮ ಟೀಮ್ ಅವರು ಮಾಡ್ತಾ ಇದ್ದಾರೆ. ಆವಾಗ ನನ್ನನ್ನು ಸಂಪರ್ಕಿಸಿ ಬೇಕಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಳಬಹುದು. ಹಾಗೂ ಜ್ಯೋತಿಷ್ಯವನ್ನು ಕೇಳುವಾಗ ಯಾರೂ ಕೂಡ ಫ್ರೀಯಾಗಿ ಕೇಳುವುದಿಲ್ಲ. ತುಂಬ ಜನ ಕಾಣಿಕೆ ಏನು ಅಂತ ಕೇಳ್ತಾ ಇದ್ದರು. ಹಾಗಾಗಿ ಕನಿಷ್ಠವಾಗಿರ್ತಕ್ಕಂತಹ ಮೊತ್ತ ಅಂದರೆ 101 ರೂಪಾಯಿಯನ್ನು ನಾವು ನಿಮಗೆ ಕಾಣಿಕೆಯಾಗಿ ಸೂಚಿಸಿರುತ್ತೇವೆ. ನಮ್ಮ ಟೀಮಿನವರು ನಿಮಗೆ ತಿಳಿಸಿಕೊಡ್ತಾರೆ. ಆ ಮೂಲಕವಾಗಿ ನೀವು ಪೇಯನ್ನು ಮಾಡಬಹುದು, ಇಲ್ಲ ದಕ್ಷಿಣೆಯನ್ನು ವಿತರಿಸಬಹುದು. ಮಕರ ರಾಶಿಯವರಿಗೆ ಗ್ರಹಗತಿಯಿಂದ ಬರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳಿದ್ದರೂ ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.